ಸದ್ಗುರುವಿನ ಭಕ್ತರು ಆಗಿರುವಂತಹ ಗೋನ್ವಾರ್ ಗ್ರಾಮದ ವಿರೂಪನ್ಗೌಡರು ಭೂಮರೆಡ್ಡಿ ಇವರು ಸಹ ಈ ಒಂದು ಸಂದರ್ಭದಲ್ಲಿ ಈ ಒಂದು ಬಾಲಯೋಗಿ ಶರಣರ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿ ತಮ್ಮೆರಡು ಅನಿಸಿಕೆಗಳನ್ನು ಸದ್ಭಕ್ತರೊಂದಿಗೆ ಹಂಚಿಕೊಳ್ಳಬೇಕಾಗಿ ವಿರೂಪನ್ಗೌಡ ಭೂಮರೆಡ್ಡಿ ಸದ್ಭಕ್ತರಲ್ಲಿ ವಿನಂತಿ.
ಮಟ್ಟಿಗೆ ನಮ್ಮ ಆರಾಧ್ಯ ದೇವರು ಆದಂಥ ಶ್ರೀ ಸದ್ಗುರು ಅಬ್ಬಾಸ್ ಅಲಿ ತಾತನವರು ಮತ್ತು ಅವರನ್ನು ನಮ್ಮ ಮನದಲ್ಲಿ ನೆನೆಯುತ್ತಾ, ಅದೇ ರೀತಿ ಡಾಕ್ಟರ್ ಗಫೂರ್ ಅಪ್ಪಾಜಿಯವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಅಬ್ಬಾಸ್ ಅಲಿ ತಾತನವರು, ಮಾತೋಶ್ರೀ ಅಮ್ಮನವರಿಗೂ ಮತ್ತು ಸೈಯದ್ ಖಾದರ್ ಬಷ ತಾತನವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮತ್ತು ಈ ಒಂದು 18ನೇ ವರ್ಷದ ಹುಟ್ಟಹಬ್ಬಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ ಮತ್ತು ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈಗ 18ನೇ ವರ್ಷದ ಹುಟ್ಟಹಬ್ಬ ಇಷ್ಟು ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೀವಿ ಅಂತಂದ್ರೆ ಏನ ಮುಂದೆ ಈ ನಮ್ಮ ಅಪ್ಪಾಜಿಯವರು ಯಾವ ಮಟ್ಟಕ್ಕೆ ಬೆಳಿತಾರೆ ಅಂತೇಳಿ ಊಹಿಸೋಕ್ಕಾಗ್ಲಾರ್ದಷ್ಟಂತೂ ನಮಗೆ ಅನಿಸ್ತದ. ಇದುವರೆಗೆ ನಮಗೆ ನಡೆದಾಡೋ ದೇವರು ಅಂತ ಶಬ್ದಗಳನ್ನು ಕೇಳಿದ್ವಿ. ಆದ್ರೆ ಈಗ ನಮಗೆ ಗಫೂರ್ ಅಪ್ಪಾಜಿಯವರು ಎಲ್ಲರಿಗೂ ನಡೆದಾಡೋ ದೇವರಂತ ಅನಿಸ್ಯದ. ನಾವು ಕಣ್ಣಾರ ನೋಡಿದ್ದಿಲ್ಲ, ಈಗ ನೋಡ್ತೀವಿ. ನುಡಿದರೆ ಮಾತು ಸ್ಫಟಿಕದಂತಿರಬೇಕು, ನುಡಿದರೆ ಮಾತು ಜಗಮೆಚ್ಚಿ ಹೌದು ಹೌದೇನಂತಿರಬೇಕು ಅಂತ ಒಂದು ನಾಣ್ಣುಡಿ ಆದರೆ, ಆ ನಾಣ್ಣುಡಿಗೆ ನಮಗೆ ಇದುವರೆಗಾಗಿ ಅರ್ಥ ಗೊತ್ತಾಗಿದ್ದಿಲ್ಲ, ಇವತ್ತು ನಮಗೆ ಗೊತ್ತಾಗ್ಯದ. ಅಪ್ಪಾಜಿಯವರು ನುಡಿದರೆ ಮಾತು ಎಷ್ಟು ಸತ್ಯವಾಗಿರ್ತದೋ, ಎಷ್ಟು ನಿಮಗೆ ಅನುಕೂಲ ಆಗ್ತದೋ, ನಿಮ್ಮ ಮನದಲ್ಲಿರ್ತಕ್ಕಂಥ ಮನಸ್ಸಿಗೆ ಹೊಂದುವಂಥ ಮಾತುಗಳನ್ನು ನಿಮಗೆ ಹೇಳಿರ್ತಾರೆ. ಭಾಳಷ್ಟು ಸಲ ನೋಡಿ ನೀವು ಕೇಳಿರಿ, ನಮಗೆ ಅದು ಮುಂದಿನ ಗೊತ್ತಿರೋದಿಲ್ಲ. ಆದ್ರೆ ದಾತನವರು ಒಂದು ವಾಕ್ಯ ಬಂತಂದ್ರೆ ಏನ, ಆ ಶಬ್ದ, ಆ ಒಂದು ವಾಕ್ಯದ ರಚನೆ, ಅರ್ಥ ಇವತ್ತು ನಾಳೆ ನಾಡ್ದ ತಿಂಗಳು ಒಂದು ವರ್ಷ 2 ವರ್ಷ ಒಂದು ಸಲ ಬಂದು ಹೋಗ್ತದೆ. ಅದಕ್ಕೆ ಮಾಣಿಕ್ಯ.
ಮಾಣಿಕ್ಯ ಇದ್ದಂಗೆ ಅದು ಮಾತುಗಳಂತ ಕೇಸ್ ಅಂತೇಳಿ ಈ ಮಾತಾಡೋಕ್ಕಿನ್ನ ಸಾಕಷ್ಟು ವಿಷಯಗಳಿದ್ದಾವೆ. ಇಲ್ಲಿ ಇನ್ನು ಮುಂದೆ ಸಾಕಷ್ಟು ಕಾರ್ಯಕ್ರಮಗಳಿದ್ದಾವೆ. ನಮಗೆ ಇಷ್ಟು ಮಾತಾಡಲು ಅವಕಾಶ ಮಾಡಿರ್ತಕ್ಕಂಥ ಈ ಸರ್ವ ಕಮಿಟಿಯವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಜೈ ಮಾತೆ, ಜೈ ಕರ್ನಾಟಕ, ಜೈ ಜೈ ಭಾರತ ಅಂದೆ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಜಗಮೆಚ್ಚಿ ಹೌದೌದೆನ್ನುವಂತಿರಬೇಕು. ಇದು ನಮ್ಮ ನಿಮ್ಮೆಲ್ಲರಿಗೆ ಅನ್ವಯಿಸ್ತಕ್ಕಂಥದ್ದು. ಪೂಜ್ಯ ಗುರುವರಿಯರು ಹುಟ್ಟಿದ ಮಗುವಿನಿಂದ ಹಿಡಿದು ವಯಸ್ಸಾದ ವಯೋವೃದ್ಧರವರೆಗೆ ಯಾರೇ ಬರಲಿ, ಬಡವ ಶ್ರೀಮಂತ ಬಡವ ಬಲ್ಲಿದನೆನ್ನದೆ ಎಲ್ಲರನ್ನೂ ಅಪ್ಪ ಎಂದು ಕರೆದು, ಅದೇ ತಾಯಂದಿರು ಬಂದರೆ ಅಮ್ಮ ಎಂದು ಸಂಬೋಧಿಸಿ ಸದಾ ನಗುಮುಖದ ಒಡೆಯನಾಗಿ ನಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ಕಳೆದು ನಮ್ಮೆಲ್ಲರಿಗೆ ಧೈರ್ಯ ತುಂಬುವಂತಹ ಏಕೈಕ ಗುರು ಯಾರಾದರೂ ಈ ಗಡಿ ಭಾಗಗಳ ಇದ್ದರೆ ಅದುವೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರು ಪರಮಪೂಜಾ ಶ್ರೀ ಗುರು ಗಫೂರ್ ಅಪ್ಪಾಜಿಯವರು ಎಂದು ಹೇಳಿರುವಂತಹ ಭೂಮರೆಡ್ಡಿ ವಿರೂಪನಗೌಡರ ಮಾವನವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ.